ಏನ್ಲ ಅದೇನ್ ಮಾತಾಡ್ಬೇಕು ಅಂದ್ರೆ ಕುತ್ಕೊಬಿಟ್ಟು ಸುಮ್ಮನೆ ಕೂತಿದ್ಯಲ್ಲ, ಅದೇನ್ ಬೊಗ್ಳು?
ಅವ್ವ ಅಪ್ಪಂಗೆ ಹೇಳು, ಹೋಗಿ ಸೊಸಿನ ಕರ್ಕ ಬರೋದು ನಡೀರಿ.
ಲೈ ಎಲ್ಲ ಬೊಗಳ್ತಾ ನೀನು? ಏನ್ ಬೊಗಳ್ತಾ ಅಂತ ನೀನ್ ಕುತ್ಕೊಂಬರ ನೀನು, ನಾನು ಮಾತಾಡ್ತೇನೆ ಅಲ್ವಾ, ಸುಮ್ಕಿರು ನೀನು. ಇಲ್ಲ ಮಗ, ನಿನ್ಗೆ ಜ್ಞಾನ ಇಲ್ವಾ? ಜ್ಞಾನ ಮನ ಇಲ್ವಲ್ಲ ನಿನ್ಗೆ? ಸಣ್ಣ ನನ್ನ ಮಗನೇ, ಕಂಡವ್ರ ಇರ್ತಿ ಕರ್ಕೊಬಂದು ಮನೆ ಇರ್ಸ್ಕೊತೀನಿ ಅಂತೀಯಲ್ಲ, ನಾಚಿಕೆ ಮನ ಬರೋದಿಲ್ಲ ನಿನ್ಗೆ? ಯಾಕೆ ಅವಳು ಕರ್ಕೊಬಂದು ಇಸ್ಕೊಂಡು ನೀನು? ಓ ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಕಂದ್ಬಿಡು.
ನಿನ್ ಗೊತ್ತಾಕೆ ಸುಮ್ ಕೂತ್ಕೊ ನೀನು. ನಾನು ಅವಳು ಮದುವೆ ಆಗಿನಿ ಕಣವ, ಹೇಳಿ ಬಾವ ಅವತ್ತೆಯ ಹೇಳಿವ ಹೇಳು.
ಅವಳೆ ಅವ್ನು ಯಾರವಾಗಿರೋಳು ಅಂದ್ಬಿಟ್ಟು ಅವಳನ್ನ ಮನೆಯೊಳಗೆ ಕರ್ಕೊಬಂದು ಕುಣ್ಸ್ಕೊಂಡಿಲ್ಲ. ಹೇಳ್ದಕ್ಕಲ್ಲ ನೀನು ಅವತ್ತು ಹೇಳ್ದೆ ನಾನು ಮದುವೆಗಿನಿ ಅಂತ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅವಳು ಸರಿಲ್ಲ ಸರಿಯಾ? ಅವಳು ಮಾನ ಮರುವದಿ ಹುಟ್ಟಿದಲ್ಲ ಅವಳು. ಏನೇನು ಬಿಟ್ಟ ಅವ್ನು ಬಿಟ್ಟ ಅವ್ನು ಬಿಟ್ಟು ಇವ್ರು ಯಾರು ಅಂತ ಇರುತ್ತೆ ಹಂಗ ಆಟ ಕುಂತಾಳ ಅವಳು. ಅವಳನ್ನ ಯಾರವಾಗಿರೋದಾಗಿದ್ರೆ ನಿನ್ನ ಅಲ್ಲಿ ಬಾಡಿಗೆ ಮನೆ ಮಾಡಿಸ್ತಿದ್ದಲ್ಲ, ಅಲ್ಲೇ ಇರೋಳ್ಕಲ್ಲ, ಇಲ್ಲಿಗೆ ಬರ್ತಿದ್ಲಲ್ಲ ಅವಳು ಊರಿಗೆ ಬಂದ್ಬಿಟ್ಟು ಹಿರಿಗಂಡ ಮನೆಗೆ ಹೋಗ್ತಿದ್ಲ. ಅವರೆಲ್ಲ ಯಾರು ಮಕ್ಕಳು ದೊಡ್ಡವರು ಕ್ಯಾಕೊಡ್ಸಿ ತುಬ್ಕನೆ ಥೂ ಮಾನ್ಗೆಟ್ ನನ್ನ ಮಕ್ಳದು ಏನಂತ ಹುಟ್ಟಿದ ಮಾನ ಮರುವದಿ ಕಳಿತಾ ನಿಂತಿದ್ದಿರೋ. ಎಷ್ಟು ಸತಿ ಹೇಳೋದು ಏನೋ ಅವಳು ಹೊಟ್ಟೆಲಿ ನಮ್ಮ ವಂಶದ ಕುಡಿಯೋದು ಅಂದ್ಬಿಟ್ಟು ನೀನು ಹೇಳ್ದಲ್ಲ ಅಂದ್ಬಿಟ್ಟು ತಗೊಂಡೋಗಿ ನಾನು ಕೊಟ್ಬಿಟ್ಟು ಬಂದೆ. ಅದು ಇದು ಅಂತ ಮಾಡ್ಕೊಂಡು ಹೋಗ್ಬಿಟ್ಟು ನಿಮ್ಮ ಅಪ್ಪನ ಕಂಡಂಗೆ ಹಂಗ ಅನ್ಕೊಂಡು ಅಣ್ಣ ಮನೆ ಒಳಗೆ ತಗೊಬಂದು ಕುಣಿಸ್ಕೊತೀವಿ ಅಂತ ಹೇಳಿದ್ವಾ. ಇದೇ ನಿಂಗೆ ಮಾತಾಡ್ತಾ ಇದೀನಿ ನೀನು? ಏ ಯಾವುದೇ ಕಾರಣಕ್ಕೂ ಇಲ್ಲ ಕಂಜವ್ರ, ಅದನ್ನು ಮಾತ್ರ ನೀನು ನೀನು ಅವಳು ಕರ್ಕೊಬರದ ಬಿಡೋದ ಅಂತ ಮಾತ್ರ ನೀನು ಬಾಯಿಲು ಬರ್ಬಾರ್ದು, ಹೇಳ್ತೇನೆ ಕೇಳು.
ಕಣವ ನೀನೇನಾದ್ರು ಅವಳು ಕರ್ಕೊಬರಕ್ಕೆ ಒಪ್ನಿಲ್ಲ ಅಂದರೆ ನಾನು ಮಾತ್ರ ಬದುಕಿರಕಿಲ್ಲ, ನ್ಯಾಣಾಕಬಿಡ್ತೀನಿ. ಏಯ್ ಓಲ ಓಲ ಈಗಲೇ ಓಲ ಸಾಲ ಸಾಯಲ್ಲ ನಿನ್ನಂತ ಮಗ ಹುಟ್ಟಿ ನಿನ್ನಂತ ಬಡ್ಡೆ ಇರೋದಕ್ಕೆ ಸತ್ತು ಬಿಟ್ರೆ ಒಳ್ಳೆ ಕೆಲ್ಸಕ್ಕಂತ ಹೋಗು. ನಮ್ಮ ಮಾನ ಅಮರ್ವದಿ ಎಲ್ಲ ಬೀದಿಲಿ ನಿಂತ್ಕೊಂಡು ಹರಾಜಾಕ್ಬಿಟ್ಟಲ್ಲ ಬಡ್ಡಿ ಏನೇ ನೀನು. ಇಲ್ಲಿ ಗಂಟ್ಲು ಮಾನ ಅಮರಾವತಿ ಕಳ್ಕೊಳ್ದಂಗೆ ಬಾಳಾಟ ಮಾಡ್ಕೊ ಬಂದಿದ್ದು ನಾವು. ನಮ್ಮನ್ನ ಮಾನ ಅಮರಾವತಿ ಕಳ್ದ್ಬಿಟ್ಟಲ್ಲ. ಏನು ಕಂಡು ಹೋದ್ಲ ಅವಳ್ತಕ್ಕೆ, ಏನು ಕಂಡು ಹೋದೆ ಬಡ್ಡಿ ಐದನೇ ನಮ್ಮ ಮಾನ ಮರುವದಿಲ್ಲನ್ವೇ. ಹಾಂ ಒಳ್ಳೆ ಹುಣ್ಸೆ ಚೆಲ್ದಂಗೆ ಮಾಡ್ಬಿಟ್ಟಲ್ಲ ನೀನು. ನಿಮ್ಮ ಅವ್ವನ ನಿನ್ನ ಯಾಕೋ ಬಡ್ಡಿ ಐದು ಹಿಂಗೆ ಹೊಟ್ಟೆ ಉರ್ಸಿ ನಮ್ಮನ್ನ, ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀಯ ಅಂತ ಹೇಳ್ತಾ ಇರೋದು ನಾನು. ನೋಡು ಮಗ, ಭಾಳ ಕೆಣಕ್ತಾ ಇದೀನಿ ನೀನು. ಒಳ್ಳೆ ಮಾತಲ್ಲಿ ಹೇಳ್ತಾವೆ ನಾನು, ಸುಮ್ಮನಿದ್ದು ಬಿಟ್ರೆ ನಿನಗೆ ಒಳ್ಳೇದು. ಏನು ಮಾಡಕ್ಲ ಅವಳು, ಏನು ಮಾಡಕ್ಕೆ ಕರ್ಕೊಂಬಂದಿಸ್ಕೊಂಡು ನೀನು? ಮಾನ ಮರೋದಿದ್ದ ಜನಗಳು ಉಸಿ ಹೋಗ್ದಾರ. ನಾನು ಹೇಳಿನ ತಾನೇ ಎಲ್ಲಾರೆ ಒಳ್ಳೆ ಕಡೆ ಹೆಣ್ಣು ಹೊಟ್ಟು ಮದುವೆ ಮಾಡ್ತೀನಿ, ಸುಮ್ಮನಿರ್ಲ ಮಗ. ಓಲ ಬೆಂಗ್ಳೂರಿಗೆ ಹೋಗ್ತೀನಿ ಅಂದ್ರೆ ಹೋಗ್ಬಿಟ್ಟು ಎಲ್ಲಾರು ಫ್ಯಾಕ್ಟ್ರಿ ಗಿಕ್ಟ್ರಿಗೆ ಎಲ್ಲಾರು ಕೆಲ್ಸಕ್ಕೆ ಸೇರ್ಕೊಲ್ಲ. ನಾನು ಹುಡುಕ್ತೀನಿ ನನ್ನ ಮಗ ಬೆಂಗಳೂರಲ್ಲಿ ಅವನೇ ಅಂದ್ರೆ ಯಾರು ಕೆಲ್ಸಕ್ಕೆ ಕೆಲಸದಲ್ಲಿ ಅವನೇ ಅಂದ್ರೆ ಯಾರು ಹೆಣ್ಣು ಕೊಡ್ತಾರೆ ಅವ್ನ್ಬಿಟ್ಟು ಗಿಳಿ ಗೇಳಂಗೆ ಹೇಳ್ದಲ್ಲ ನಿನಗೆ. ಗಿಳಿ ಗೇಳಂಗೆ ಹೇಳಿದ್ರು ನನ್ನ ಮಾತಾ ಕೇಳ್ದಾನೆ ನೀನು. ಹಿಂಗೆ ಹೊಟ್ಟೆ ಉರ್ಸ್ತಿದ್ಯಾ ಸರಿಯಾ ಬಡ್ಡಿ ಇದೆ ನೀನು? ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಿದ್ದೀ ನಮ್ಮನ್ನ? ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ನೀನು? ನಿಮ್ಮ ಅವ್ವ ಒಬ್ಬ ಮಗ ಒಬ್ಬ ಮಗ ಅಂತ ಮುದುಸಿ ಮುದುಸಿ ಇವತ್ತು ನಮ್ಮ ಮನೆ ಹಾಳು ಮಾಡ್ಬಿಟ್ಲು. ಈ ಬಡ್ಡಿಯಿಂದನೇ ಇವತ್ತು ನಮ್ಮ ಮನೆ ಹಾಳಾಗ ಕಾರಣ.
ಮಾತಾಡ್ಸ್ಬೇಕಲ್ಲ, ಉಗಿಸ್ಬೇಕಲ್ಲ ನನಗೆ, ಅದಕ್ಕೆ ಹಿಂಗೆ ಆಡ್ತಾನೆ? ಯಾಕೆ ಹಿಂಗೆ ಆಡೋದು ನನ್ ಕಂಡ್ರೆ ನಾನು ಇರ್ಬಾರ್ದು ಕತ್ತ ಆಕತ್ತಾಗೆ. ಇವ್ರ ಅದೇ ಮೇಲೆ ಇವ್ರ ಬುದ್ಧಿ ಮೇಲೆ ಇವನಿಕನ.
ಓ ಯಾರು ಹೇಳಿದ್ರು ಅಷ್ಟೇ ಅಪ್ಪ, ಇರೋರೊಬ್ಬ ಮಗ ಚೆನ್ನಾಗಿರ್ಲಿ ಅನ್ನೋ ಆಸೆ ಇದ್ರೆ ಹೋಗಿ ಸೊಸಿಲನ್ನ ಕರ್ಕ ಬನ್ನಿ ಮನೆಗೆ, ಇಲ್ವಾ ಬುಡಿ ನಾನು ಬದುಕಕ್ಕಿಲ್ಲ ಕಣ. ಮಾನ ಮರೋದಿದ್ದಲ್ಲ ನಿನಗೆ, ಕಂಡವ್ರ ಇರ್ತಿ ಕರ್ಕೊಂಬಂದು ಮನೆಗೆ ಇಸ್ಕೊತೀನಿ ಅಂತೀಯಲ್ಲ, ಮಾನ ಮರೋದಿದ್ದು ನಿನಗೆ ಬಡ್ಡಿ ಐದು ನಿನಗೆ. ಯಾಕೋ ಬಡ್ಡಿ ಐದು ನಿಂಗೆ ಹೊಟ್ಟೆ ಉರ್ಸಿ ಏನಂತ ಉಟ್ಬಿಟ್ಟ ಬಡ್ಡಿ ಐದು ನಮ್ಮ ಹೊಟ್ಟೆಲಿ ನೀನು? ನಂಗೆ ಬೋಲ್ತಿನ ಕುಟ್ಬಿಟ್ಟ. ಎಲ್ಲರ ಮಕ್ಳು ವ್ಯವಸಾಯ ಮಾಡ್ಕೊಂಡು ಹೋಗು, ಹೋಗಲ್ಲಿ ನೋಡಗಲ್ಲಿ. ಅವಮ್ಮ ಬುಂಡಮ್ಮನ ಮಗ ಪೆದ್ದ ಅಂತ ಅನ್ಸ್ಕೊಂಡವನೆ. ಅವ್ನು ಮಾಡಿರೋ ವ್ಯವಸಾಯ ಬೇಸಾಯ ನೋಡಿದ್ರೆ ಬಾನಿರು ಬರ್ತದೆ ಅಂತ ಪೆದ್ರೆಲ್ಲ ಅಷ್ಟು ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡು ಅಷ್ಟು ಆರಾಮ ಮಾಡ್ಕೊಂಡು ಹೋಯ್ತವೆ. ನಿನಗೇನು ಬಂದಿರೋದು ಕೇಳು, ನಿನ್ಗೆ ಬುದ್ಧಿರೋದು ವೇಟೆ ಆಗದ್ ಬಿಡ್ಲ, ಯಾವ್ದಕ್ಕೂ ಪ್ರಯೋಜನ ಕೊರಕ್ಕೆ ಬಿಡು ಬಡ್ಡತ್ತದೆ. ಏ ನಾವು ಒಬ್ಬ ಮಗ ಒಬ್ಬ ಮಗ ಒಬ್ಬ ಮಗ ಅಯ್ಯೋ ಬೇಡ ಬಿಡು, ಕೆಟ್ಟೋತನ ಕಾಲ ಅಯ್ಯೋ ಉರುಕ್ತು ದೊಂಕ್ತು ಆಮೇಲೆ ನಾವೇ ಕಣ್ಣಲ್ಲಿ ನೋಡ್ಬೇಕಾಯ್ತದೆ. ಇವತ್ತು ಮಾತಾಡೋದು ಹೆಚ್ಚಲ್ಲ, ನಾಳೆ ದಿವಸಕ್ಕೆ ನಾವೇ ಕಣ್ಣಲ್ಲಿ ನೋಡ್ಬೇಕಾಯ್ತದೆ ಅನ್ಕೊಂಡು ನಾನು ಉದ್ದಿನ ಉದ್ದಕ್ಕೂ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದರೆ ನೀನು ಹಿಂಗೆ ಆಡ್ತಾ ಇದೆಯಲ್ಲ, ಸರಿಲ್ಲ ನೀನು. ಇಲ್ಲ ಕಣಪ್ಪ, ನನ್ನ ಸೊಸಿನ ಬಿಟ್ಟು ಇರೋಕ್ಕಾಗಿಲ್ಲ ನನಗೆ. ನನಗೆ ಯಾರಪ್ಪ ಏನು ಕೊಟ್ಟರು? ಅತ್ತೆ ಮಗಳೇ ಹೇಳ್ಬಿಟ್ಲು ನಿನ್ಗೆ ಯಾರು ಮದುವೆ ಆದ್ರು ಓಲಾ ಅಂತ. ಇನ್ಯಾರು ಮದುವೆಗೂ ಏನು ಕೊಟ್ಟರು? ಎಲ್ಲಿಂದ ಎಲ್ಲಿ ಗಂಟು ಹೋದ್ರುವೆ ಹುಡುಗ ಸರಿಲ್ಲ ಹುಡುಗ ಸರಿಲ್ಲ ಅಂದ್ಬಿಟ್ಟು ಏನು ಕೊಡ್ತಾ ಇಲ್ವಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ವಂಶದ ಕುಡಿಯೋಳು ಹೊಟ್ಟೆಲಿ ಬೆಳೀತದೆ ಗೊತ್ತಾ? ನಿನ್ನ ಜನ್ಮಕ್ಕೆ ಬೆಂಕಿ ಏಕ ನೀನ ಥೂ ಮಾನ್ಗಡ್ ಬಡ್ಡಿ ಐತೆ ಕಂಡವ್ರು ಇರ್ತೀವಿ ಹೋಗಿ ಬಸ್ರು ಮಾಡ್ಬಿಟ್ಟು ಏನು ದೊಡ್ಡ ಸಾಧನೆ ಮಾಡಿರೋ ನಂಗೆ ಹೇಳ್ತಾನೆ. ನಾಚಿಕೆ ಮಾನ ಅಮರ್ವದಿ ಏನಾರು ಇದ್ದದ ನಿನಗೆ? ನಮ್ಮ ಮನೆ ನಮ್ಮ ಮನೆಯೇ ಮುಗಿಸ್ಬಿಟ್ಟಕ ತಗೋ ಬಡ್ಡಿ ಐದ್ನಿ. ನಿನ್ನ ನನ್ನ ಮಗ ನನ್ನ ಮಗ ಅಂತ ನಾನು ಅಷ್ಟು ಆಸೆ ಮಾಡಿದ್ಕೆ ಒಳ್ಳೆ ಸರಿಯಾಗೋಯ್ತು ಕಣ್ ಹೋಗು. ಎಷ್ಟು ಹೇಳಿದ್ರು ಅಷ್ಟೇ, ನೀವೇನೋ ಒಪ್ಕೊಳ್ಳಿಲ್ಲ ಅಂದರೆ ನಾನು ಮಾತ್ರ ಬದುಕಕ್ಕಿಲ್ಲ. ಹ್ಞೂ ಹೋಗು, ನಾನು ಏನಾರು ಮಾಡ್ಕೊಂಡು ಸತ್ತಾಯ್ತೀನಿ ಕತೆ.
ಲೋ ಎಲ್ಲ ಹೋಯ್ತದಿ, ಎಲ್ಕೋಯ್ತದಿ ತೊಡಗಲ ಬೇಡ ಬಾಲ, ನೀನು ಹಿಂಗೆ ಆಡ್ಬಿಡಕಲ್ಲ ಮಗ. ಯಾಕೆ ಹೇಳೋಳು ನಮ್ಮ ಅವ್ವ ನಮ್ಮಪ್ಪ ಯಾಕೆ ಹೇಳೋರು ಅಂತ ಹೊಸಿ ಅರ್ಥ ಮಾಡ್ಕೊಂಡು ಬಾಳ್ಟ ಮಾಡ್ಕೊಂಡೋಲ್ಲ. ನಾವೇನು ಬೇರೆ ಇರ್ಲ, ನಾನು ಸತ್ರುಗೊಳ್ಳ, ನನ್ನ ಮಗ ಚೆನ್ನಾಗಿರ್ಲಿ ಅಂತಲ್ವಲ್ಲ ಹೇಳೋದು ನಾವು. ತೊಡಗಲ್ಲ ಯಾಕೆ ತೊಡಗಲ್ಲ ಹಿಂಗೆ ಹೊಟ್ಟೆ ಉರ್ಸಿ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿದಿ ನಮ್ಮನ್ನ ಬಾಲ ಇಲ್ಲಿ? ನೋಡಿ ನೋಡಿ ಹಂಗೆ ಹೊಟ್ಟೆ ಉರ್ಸಿರಿ, ಹೊಟ್ಟೆ ಉರ್ಸಿ ಮಟ್ಟೆ ಕಟ್ಟಿರಿ ತಗೆ. ನಿಮ್ಮ ಜಾಸ್ತಿಯಿಂದ ನಮಗೆ ಆಯ್ಕಿಲ್ಲ ಕಣಪ್ಪ ತಗೆ. ಈ ಮುಂಡೆ ಮಕ್ಕಳು ಜಾಸ್ತಿಯಿಂದ ಹೊಡೆದಾಡಕ್ಕೆ ಆಯ್ಕಿಲ್ಲ ನಮಗೆ ತಗೆ. ಹೆಂಗೆ ಆಡ ನೋಡಿ, ಹೆಂಗೆ ಆಡನು. ಯಾಕೆ ಹೇಳೋಳು ನಮ್ಮ ಅವ್ವ ನಮ್ಮಪ್ಪ ಯಾಕೆ ಹೇಳೋರು ಅಂತ ಸ್ವಲ್ಪನಾರ ಅರ್ಥ ಮಾಡ್ಕೊಂಡ ನೋಡು, ಹೆಂಗೆ ಹೊಟ್ಟೆ ಉರ್ಸಿ ಮಟ್ಟೆ ಕಟ್ತೇನು ಅಂತ.
ಇಲ್ಲ ಇಲ್ಲ, ನೀವು ಒಪ್ಪ ಗಂಟ ನಾನು ಮನೆಗೂ ಬರೋಕಿಲ್ಲ, ನಾನು ಏನಾರು ಮಾಡ್ಕೊ ಸತ್ತಾಯ್ತೀನಿ.
ಎಲ್ಲ ಗಾಚಾರಾಗೋಯ್ತು ಕತ್ಬಿಡ ತಗೆ.
ಹೋದ್ರು ಹೋಯ್ತಾನೆ ಸುಮ್ ಕೂತ್ಕಲೆ, ಹೋಗಿ ಸತ್ರ ಸಾಯಿಲಂತೆ. ಇಂತೆ ಬಡ್ಡ ತಾವು ಇರೋದಕ್ಕೆ ನೆಗದು ಬಿದ್ದೋದ್ರೆ ಎತ್ತು ತಂದೆ ತಾಯಿಗೂ ಒಂದು ನೆಮ್ಮದಿ ಕೆಲಸ ತಾಗೆ. ಒಂದು ಸ್ವಾಪ ಮಾಡ್ಬಿಟ್ಟು ನನ್ನ ಮಗ ಹುಟ್ಟೇ ಇಲ್ಲ ಅನ್ಕೊಂಡು ಇದ್ಬಿಡೋತಾಗೆ. ಎದೆ ಮೇಲೆ ಮಣ್ಣು ಹಾಕೊಂಡು ಸುಮ್ಮನೆ ಇದ್ಬಿಡಕ್ಕಾಯ್ತು ಸುಮ್ಕಿರತ್ತಾಗೆ.
ನೀನೇ ಹೇಳ್ತೀಯ ಕಣ್ ಮರೆಯ, ನೀನೇ ಹೇಳ್ತೀಯ ಎತ್ತೊಟ್ಟೆ ಸಂಕಟ ನಿನ್ಗೇನು ಅರ್ಥ ಆದದು? ನನ್ನ ಮಗನ ಅನ್ಯಾಯ ಕಳ್ಕೊಂಡು ಎಷ್ಟು ಉದ್ದ ಮಗನ ನಾವು ಅಟ್ಕಿಲ್ದಾಗ ಬಟ್ಟೆಗಿಲ್ದಾಗೆಲ್ಲ ಸಾಕಿ ಸಲ್ವಿ. ಇವತ್ತು ನನ್ನ ಮಗ ನಮ್ಮ ಕಣ್ ಮುಂದೆ ಸತ್ತೋದ್ರೆ ನಾವ್ಯಾಕಿರ್ಬೇಕು? ಬಾ, ಅವ್ನಿಗಿಂತ ಮುಂಚೆ ನಾವೇ ಸಾಯದ, ಬಾ ಹೋಗಿ ಸಾಯದ ನಾವೇ.
ಸಾಯೋಗು ನೀನು, ನಿಂಗೆ ತೀಟ್ ಬಂದಿದ್ರೆ ನಾನೇ ಸಾಯನ್ ನಾನು? ನನ್ನ ಗಂಡ ಬರ್ ಬಂದಿದ್ದೆ ಸಾಯಕ್ಕೆ. ಇಂಥ ಮಗನ ಎತ್ತಿರೋ ತಪ್ಪಿಗೆ ನೀನು ಸಾಯ್ಬೇಕು, ಹೋಗಿ ಸಾಯೋಗು.
ಮರೆಯ. ಹ್ಞೂ ನಾನು ಸತ್ರೆ ನೆಮ್ಮದಿ ಕೆಲ್ಸ ಕಂದ್ಬಿಡು. ತಾಯಿಗೆ ಅಂತಾನೆ ಕಾಯ್ಕೊಂಡು ಕೂತಿದ್ದಿ ಕತೆ. ನಮ್ಗೆ ಆಯ್ಕಿಲಕ್ಕ ತೋಗಿ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಉಣ್ಣಕ್ಕೂ ಇಲ್ಲ ತಿನ್ನಕ್ಕೂ ಇಲ್ಲ, ಹೆಂಗೆ ಹೊಟ್ಟೆ ಉರಿಸ್ತಾರ ಸರಿ ನನ್ನ ಮಗ. ಅಯ್ಯೋ ಮರೆಯ, ನಿನ್ ಕಾಲು ಕಟ್ಕೊತೀನಿ, ನಿನ್ ಕೈ ಮುಗಿತೀನಿ, ಆಗಿದ್ದಾಯ್ತು ಹೋಗಿದ್ದಾಯ್ತು. ನಾವು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ನನ್ನ ಮಗನ ಕಳ್ಕೊಬೇಕಾಯ್ತದೆ. ಬಾ ತಗೆ, ಆಯ್ತು ಬಾಲ ಕರ್ಕ ಬರೋದಂತ ಹೇಳ್ಬಿಟ್ಟು ಹೋಗೋದ ಬಾ ಮರೆಯ ತಗೆ.
ಅಲ್ಲ, ನಿನಗೆ ಮಾನ ಮರುವುದಿದ್ದದ ಅವನ್ಗಾರೆ ಮಾನ ಮರುವುದಿಲ್ಲದೆ ಬೊಗಳ್ತಾನೆ ಅಂದರೆ ನಿನಗೂ ಇಲ್ಲ ಕತ್ ಬಿಡು. ಕಂಡೋರ್ ಇರ್ತೀಯ ಕರ್ಕೊಬಂದು ಇವನು ಕರ್ಕೊಂಡು ಹೋಗ್ಬಿಟ್ಟು ಮದುವೆ ಆಗ್ಬಿಟ್ಟು ಈಗ ಅಲ್ಲಿಂದ ಇಲ್ಲಿ ಗೋಡ್ ಬರೋದಂತೆ, ಇಲ್ಲಿಂದ ಅಲ್ಲಿ ಓಡೋಗೋದಂತೆ. ಏನೇ ನಾವೇನು ನ್ಯಾಯವಾಗಿರೋ ಹೆಣ್ಣು ಅನ್ಕೊಬಿಟ್ಟಿದ್ಯಾ? ಹಾಂ, ಅವಳ ಕರ್ಕೊಬಂದು ಸೊಸೆ ಅಂದ್ಬಿಟ್ಟು ಮನೆ ಒಳಗೆ ಇರ್ಸ್ಕೋಬೇಕಾ ಹೇಳ್ತೀಯಲ್ಲ ನೀನು? ಅವನಿಗೋ ಕಟ್ಕೊಂಡು ಹೋಗಿರೋಳು, ತಿರ್ಗಾ ಇವನ್ ಜೊತೆ ಓಡ್ ಬಂದಿರೋಳನ್ನ ಇವನ್ನ ಸೊಸೆ ಅಂತ ನಾವು ಮನೇಲಿ ಇರ್ಸ್ಕೋಬೇಕಲ್ವಾ?
ಇಲ್ಲ ಸುಮ್ಕೆ ಮರೆಯ, ಇಲ್ಲ ಇಲ್ಲ. ಅವರು ಹಿರಿ ಗಂಡ ಕುಟ್ಟವಳು ಗಂಡ ಹೆಂಡತಿ ಆಗಿದ್ರ ಅವರು. ಅವನು ಎಲ್ಲಿದ್ದ? ಮದುವೆ ಆದ ದಿಸ್ಲೆ ಮದುವೆ ಆದ ಮಾನೆಗೆ ಹೋದನ ಅವನು, ಕರ್ನಾರಿನೇ ಆಗಿತ್ತಿಲ್ಲ. ಹೋಗ್ಬಿಟ್ಟು ಆರು ತಿಂಗಳು ಮೂರು ತಿಂಗಳು ಒಂದ್ಸತಿ ಬರೋನವ್ರು ಗಂಡ ಹೆಂಡ್ತಿ ಒಂದು ದಿಸ್ಲು ಒಂದೂರು ಅಲ್ಲ, ಒಂದು ಮನದೂರು ಅಲ್ಲ, ಗೊತ್ತಿಲ್ಲ. ಹಂಗೆ ಆಗಿದ್ರೆ ಮಕ್ಳು ಆಯ್ತಿತ್ತಿಲ್ಲ ಮರೆಯ, ಹೇಳ್ತೀಯಲ್ಲ ನೀನು. ಇಲ್ಲಕ್ಕ ಸುಂಕಿರು, ಏನೋ ತಾಲಿ ಕಟ್ಟೊಂದು ಹೇಳ್ತಿ ಅಂತ ಅಷ್ಟೇ. ಅದು ಬಿಟ್ರೆ ಇನ್ನೇನು ಇಲ್ಲಕ್ಕನ್ ಮರೆಯ. ನೀನು ಊರಲ್ಲಿ ಇರ್ತಿದ್ನ, ಮದುವೆ ಆದ ಮಾರನೆಗೆ ಎದ್ದು ಹೋದ. ಓಡೋಗಿರೋನು ಇಲ್ಲಿ ಹುಡ್ಕಾಡ್ತಿತ್ತಿಲ್ವ ಮದುವೆ ದಿವಸ ಎಲ್ಲವ. ನೆನೆ ದಿವಸ ಮದುವೆ ಆಯ್ತು ಕಣೋ ಬೆಣ್ಣೊಂದು, ಈ ಗಂಡ ಇಲ್ಲ ಗಂಡ ಇಲ್ಲ ಅಂತ ಹಂಗೆ ಅವರಿಬ್ಬರು ಗಂಡ ಹೆಂಡತಿ ಆಗಿತ್ತಿತ್ತಿಲ್ಲ ಸುಮ್ಕಿರು. ನೀನು ನೀನು ಎಷ್ಟು ಹೇಳೋದು ನಾನು ಕೇಳಕ್ಕಿಲ್ಲ ನಾನು. ಏನೋ ಮುಂಡೆ ಇವನು ಅವಳುವೇ ಇವನು ಪ್ರೀತಿಸಿದ್ಲಲ್ಲ ಮದುವೆಗೆ ಮುಂಚೆಗೆ, ಅವಳು ಒಂತಿತ್ತಿಲ್ಲ ಅವ್ನ ಕುಟೆ, ಮಾತಾಡ್ತಿತ್ತಿಲ್ಲ ಅವ್ರು ಗಂಡ ಇಡ್ತೀವಿ. ಅವಳು ಹೇಳ್ತಿತ್ತಿಲ್ವ ಅವ್ರ ಅತ್ತೆ, ನನ್ನ ಮಗನ ಕುಟ್ ನಾ ಇವಾಗ ಮಾತಾಡಕ್ಕಿಲ್ಲ ಇವಳು, ನನ್ನ ಮಗನ ಕಂಡ್ರೆ ಹಾಕಿಲ್ಲ ಇವಳಿಗೆ, ಮನೆ ಕಳಕ್ಕೆ ಹೋಗಿಲ್ಲ ಹಂಗೆ ಹಿಂಗೆ ಅಂತ ಏನೇನು ಹೇಳ್ತಿದ್ಲು ಸುಮ್ಕಿರ್ ಮರೆಯ. ಏನೋ ತಾಲಿ ಒಂದು ಕಟ್ಟಿಸ್ಕೊಂಡವಳೆ ಅಷ್ಟೇ ಅವ್ನ ಕೈಲಿ ಬಲವಂತಕ್ಕೆ. ಅದು ಮದುವೆನೂ ಹಾಕಿಲ್ಲ, ಇವನ್ನೇ ಮದುವೆ ಆಯ್ತೀನಿ ಜವ್ರನ್ನ. ನಾನು ಮದುವೆ ಹಾಕಿನ ಇಲ್ಲೇ ಇವಳನ್ನ ಇಷ್ಟಪಟ್ಟಿದ್ಲಲ್ಲ ಇವ್ರು ಇವರಿಬ್ರುವೇ ಹೋಗೋ ಕೆರೆ ಮಾಡದಲ್ಲಿ ಕುತ್ಕೊತಿತ್ತಿಲ್ವ ದನ ಮೇಯ್ಸಕ್ಕೆ ಹೋದಾಗ ನಾನೇ ನೋಡಿದ ಎಷ್ಟೋ ಸತಿ. ನಾನು ಏನು ಮಾಡೋಣಪ್ಪ, ಇವನು ಆಗಲೇ ಹೇಳ್ದವ ಕೇಳು ಮದುವೆ ಆಯ್ತೀನಿ ಅಂತ. ನೀ ಸುಮ್ಕಿಲ್ಲ ಮಗ, ನಾ ಒಂಚೂರ ತೊಂದರೆಯಲ್ಲಿ ಸುಮ್ಕಿಲ್ಲ, ಈಗ ಏನೋ ಅವ್ರು ಮಾಡ್ತಾವ್ರೆ, ಅವ್ರು ಆದ್ರೆ ಆಯ್ತಾಳೆ, ನಾನು ಎಲ್ಲರನ್ನೂ ಹುಡುಕ್ಬಿಟ್ಟು ಮಾಡ್ತೀನಿ ಅಂತ ಅಂದೆ. ಹಂಗೆ ಅವಳನ್ನ ಹಚ್ಕೊಬಿಟ್ಟ. ನೀನು ಏನು ಮಾಡಿಯೇ ನಡಿ ಮರೆಯ ಹೋಗಾರೆ ಅತ್ತಗೆ ಮಾತಾಡ್ಕೊಂಡು ಕಳಿಸ್ಕೊಡಿ ಅಂತ ಕೇಳ್ದ. ಎಷ್ಟು ಉದ್ದ ಮಗನ ಕಳ್ಕೊಂಡಿಯ ಮರ ಹೇಳ್ತೀಯಲ್ಲ ನೀನು, ಎಷ್ಟು ಉದ್ದ ಮಗನ ಕಳ್ಕೊಂಡು ಕೂತ್ಕೊಂಡಿಯ, ಏನೋ ಆಗಿದ್ದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಚಂದುಳ್ಳಿ ಮಗ ಹೋಯ್ತಾನೆ. ಎಷ್ಟು ಕಷ್ಟಪಟ್ಟು ಸಾಕಿ ಸಲ್ವಿ ಹನ್ನೆರಡು ಇಪ್ಪತ್ತು ದೇವ್ರ ಆಕೆ ಕಟ್ಕೊಂಡು ನಿನ್ನ ಚಿನ್ನಂತ ಮಗನ ಪಡೆದ್ಬಿಟ್ಟು ಇವತ್ತು ಕನ್ಯಾ ಕೈಯಾರ ಮಗನ ಹಾಳು ಮಾಡ್ಕೊಳಕತ್ತದ. ಬಾ ಮರೆಯ.
ಕೂತಾಳೆ ಬಾಯಿ ಮುಚ್ಕೊಂಡು. ಓಹೋ ಗಿರ್ತ ಕೂತಾಳೆ ಊರೊಳಗೆ ಮಾನ ಮರೋದು ಉಳ್ಕೊಂಡದ. ಕಂಡವ್ರ ಸೊಸೆಯ ಅವನು ಸಂಸಾರ ಮಾಡಿರ್ಲಿ ಬಿಡ್ಲಿ, ಇವು ತಾಳಿ ಕಟ್ಟಿದ್ಮೇಲೆ ಅವ್ನು ಇರ್ತಿದ್ದಾನೆ. ಹೆಂಗೆ ಕರ್ಕೊಂಬಂದು ನಮ್ಮನೆ ಸೊಸೆ ಅಂತ ಇರ್ಸ್ಕೊಳಕದು?
ಇಲ್ಲ ಕಣ್ಮರ, ಇಲ್ಲ ಇಲ್ಲ ಇಲ್ಲ, ನೀನು ಸುಮ್ಮನೆ ಏನೇನೋ ತಪ್ಪು ತಿಳ್ಕೊಬೇಡ ನೀನು, ಸರಿಯಾ? ನೋಡು ಮದ್ವೆ ಆಗೋನೆ ಅವನು, ಮದ್ವೆ ಆಗೋನೆ ಕಣ್ಮರೆಯ. ಓಡೋಗಿದ್ರಳಾಗ ಅವ್ನು ಕಟ್ಟಿದ ತಾಲಿಯ ಬಿಚ್ಚಿ ಹಾಕ್ಬಿಟ್ಟು ಅದೇ ಕಾಸಿಗೆ ಅದೇ ಚಿನ್ನವ ಕೊಟ್ಬಿಟ್ಟು ಅದೇ ಚಿನ್ನ ಚಿನ್ನದ ಬದಲು ತಾಳಿ ತಕೊಂಡು ದೋಸೆ ದುಡ್ಡು ಮೇಗ್ ಹಾಕ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ತಾಳಿ ಕಟ್ಕೊಂಡವ್ರೆ. ಇದು ನಿಜವಾದ ಮಾತು, ನಾನು ಇಲ್ದವ್ರು ಹೇಳಕ್ಕಿಲ್ಲ. ಬೇಕಾ ಸಿದ್ನನ್ನೇ ಕೇಳು, ಸಿದ್ನು ಹೋಗಿದ್ನಂತೆ ಮದುವೆ ಮಾಡ್ಸಕ್ಕೆ.
ಆ ಬಡ್ಡೆದಿಂದ ಹೊಡಿಬೇಕು ಯಾಕಡ ಕಿತ್ತೋಗಂಗೆ. ಆ ಬಡ್ಡೆದಿಂದನೇ ಇಷ್ಟೆಲ್ಲ ಆಯ್ತಿರೋದು. ದರ್ದ್ರ ಬಡ್ಡೆ ಇದೆ ತಂದಾಕ್ಬಿಟ್ಟು ತಮಾಷೆ ನೋಡ್ತಾನೆ ಗೊತ್ತಾ ಬಡ್ಡೆ ಇದೆ, ಅವ್ನು ಎಂಥ ಬಡ್ಡೆ ಇದೆ ಅಂತ ನಿಂಗೇನು ಗೊತ್ತು ಕೂತ್ಕಲೆ.
ಅಯ್ಯೋ ಮರೆ, ಏನಾರ ಆಡ್ಬಿದ್ದೋಲಿ, ಯಾವ್ರು ಇವ್ರು ಕಟ್ಕೊಂಡು ನನ್ನ ಮಗಿನ ಹಾಳು ಮಾಡ್ಕೊಳ್ಳೋಣ. ಚಂದುಳಿ ಮಗ, ನಿನಗೆ ಗೊತ್ತು ನಮ್ಗೆ ಐದಾರು ವರ್ಷ ಮಕ್ಳಿದ್ದಿತ್ತಿಲ್ಲ ಅಂತ. ಬಾ ಮರೆಯ ಬಾ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟನು.
ಸತ್ರು ಸಾಯ್ತಾನೆ ಹೋಗು, ಸತ್ರು ಸಾಯ್ತಾನಂತೆ. ಆ ಬಡ್ಡೆದ ಇರೋದಕ್ಕೆ ಸತ್ರೆ ಒಳ್ಳೇದು ಕತೆ. ಇಂಥ ಮಾನ್ಗೆಟ್ ಮನ್ಗೇಡಿ ಮುಂಡೆ ಇರೋದಕ್ಕೆ ನೆಗ್ದು ಬಿದ್ದೋಗ್ಬಿಟ್ರೆ ಒಳ್ಳೆ ಕೆಲಸ. ಸಾಯ್ಲಿ ಸಾಯ್ಲಿ ಆ ಬಡ್ಡೆದ ಅವ್ನು ಇರೋದಕ್ಕೆ ಹೋದ್ರೆ ಸರಿ.
ಅದಕ್ಕೆ ಅದಕ್ಕೆ ಬನ್ನಿ, ನೀವು ಹಿಂಗೆ ಆಟ ಮಾಡಬೇಡಿ, ಮಗಿಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಾನು ಇರಕ್ಕಿಲ್ಲ.
ಸಾಯಾಗು ನೀನುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.